Kodagudwani digital media, ಇದು ಕೊಡಗಿನ ನಂಬರ್ 1 YouTube channel.
ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ಇವತ್ತು ಅಕ್ಷಯ ತೃತೀಯ ಕಾರ್ಯಕ್ರಮ ಎಲ್ಲ ಕಡೆಯೂ ಕೂಡ ಆಗ್ತದೆ. ವಿಶೇಷವಾಗಿ ಗೋಣಿಕೊಪ್ಪ ನಗರದಲ್ಲಿ ಪ್ರತಿಷ್ಠಿತ ಜ್ಯುವೆಲರಿಗಳಲ್ಲಿ ವ್ಯಾಪಾರ ವಹಿವಾಟುಗಳು ಭಾರಿ ಜೋರಾಗಿ ನಡೀತಾ ಇದೆ. ಎಲ್ಲನೂ ಕೂಡ ನಾನು ತೋರಿಸ್ತೀನಿ. ಬಂಗಾರದ ಬೆಲೆ ಜಾಸ್ತಿ ಆಗ್ತಾ ಇದ್ದರೂ ಸಹ ಮಹಿಳೆಯರಲ್ಲಿ ಈ ಒಂದು ಬಂಗಾರದ ಆಸಕ್ತಿಯನ್ನು ಕಡಿಮೆ ಕಾಣ್ತಾ ಇಲ್ಲ. ಬೆಲೆ ಕಡಿಮೆ ಆಗಲಿ ಅಂತಲೂ ಕಾಯ್ತಾ ಇಲ್ಲ. ಎಲ್ಲನೂ ಕೂಡ ನಾನು ತೋರಿಸ್ತೀನಿ. ಅಕ್ಷಯ ತೃತೀಯ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಬಂಗಾರನ ಖರೀದಿಸಿ ಬರ್ತಾರೆ ಮತ್ತು ಮಾಲೀಕರು ವ್ಯಾಪಾರ ವಹಿವಾಟು ಬಗ್ಗೆ ಏನು ಹೇಳ್ತಾರೆ ಮತ್ತು ಇದ್ರದ್ದು ವಿಶೇಷದ ಬಗ್ಗೆ ಕೂಡ ನಾನು ತಿಳಿಸ್ತೀನಿ. ಈಗ ಪ್ರತಿಷ್ಠಿತ ಜ್ಯುವೆಲರಿಗೆ ನಾನು ತೆರಳ್ತಿದ್ದೇನೆ, ಬನ್ನಿ ನೋಡ್ಕೊಂಡು ಬರೋಣ. ಗೋಣಿಕೊಪ್ಪಲಿನ ಪ್ರತಿಷ್ಠಿತ ಜ್ಯುವೆಲರಿ MG Mohan ರವರ ಮಾಲೀಕತ್ವದ ಜಯಲಕ್ಷ್ಮಿ ಜ್ಯುವೆಲರಿ ಮುಂಭಾಗದಲ್ಲಿದ್ದೀನಿ. ಸಾಕಷ್ಟು ಕಸ್ಟಮರ್ಸ್ ಇಲ್ಲಿಗೆ ಬಂದಿದ್ದಾರೆ. ಹಲವು ವರ್ಷ ದಶಕಗಳಿಂದಲೂ ಕೂಡ ಈ ವ್ಯಾಪಾರ ಉದ್ಯಮನ ಅತ್ಯಂತ ಯಶಸ್ವಿಯಾಗಿ ಅವರು ಮುನ್ನಡೆಸ್ತಾ ಬರ್ತಾ ಇದ್ದಾರೆ. ಬನ್ನಿ, ಮಳಿಗೆಯ ಒಳಗಡೆ ನಾನು ಪ್ರವೇಶ ಮಾಡ್ತೀನಿ. ಯಾವ ರೀತಿಯಲ್ಲಿ ಕಸ್ಟಮರ್ಸು ಎಷ್ಟು ಖುಷಿಲಿ ಇವತ್ತು ಚಿನ್ನಾಭರಣನ ಖರೀದಿಸ್ತಿದ್ದಾರೆ ಅನ್ನೋದನ್ನು ಕೂಡ ನಾನು ನಿಮಗೀಗ ತೋರಿಸ್ತೇನೆ. ನಮ್ಮ ಜೊತೆಗೆ MG Mohan ಅವರಿದ್ದಾರೆ. ಈ ಒಂದು ಚಿನ್ನೋದ್ಯಮದಲ್ಲಿ ತುಂಬ ದಶಕಗಳ ಅನುಭವ ಕೂಡ ಇವರಿದ್ದಾರೆ. ಜಯಲಕ್ಷ್ಮಿ ಜ್ಯುವೆಲರಿಯ ಮಾಲೀಕರಾಗಿದ್ದಾರೆ ಇವರು ಮತ್ತು ಇವರ ಮಕ್ಕಳು ಇವತ್ತು ಅತ್ಯಂತ ಯಶಸ್ವಿಯಾಗಿ ಇಂಥ ಒಂದು ದೊಡ್ಡ ಶೋರೂಮಲ್ಲಿ ವ್ಯಾಪಾರವನ್ನು ಮಾಡ್ತಿದ್ದಾರೆ. ಸರ್, ಅಕ್ಷಯ ತೃತೀಯ ಬಗ್ಗೆ ಏನು ಹೇಳ್ಬೋದು ಸರ್?
ಕೊಡಗಿನ ಜನತೆಗೆ ಅಕ್ಷಯ ತೃತೀಯದ ಒಂದು ಅಭಿನಂದನೆಗಳು. ಹಾಗೂ ಅಕ್ಷಯ ತೃತೀಯ ವರ್ಷಕ್ಕೆ ಒಂದು ಸಲ ಬರುತ್ತೆ. ಇಲ್ಲಿ ಚಿನ್ನ, ಬೆಳ್ಳಿ, ವಜ್ರ ಖರೀದಿಸಿದರೆ ಅದು ದ್ವಿಗುಣ ಆಗುತ್ತೆ ಅಂತೇಳಿ ಮೊದಲಿಂದಲೂ ಒಂದು ರೂಢಿ ಇದೆ. ಅದರಿಂದ ಇದು ನಡೀತಾ ಬಂದಿದೆ. ವರ್ಷಂಪ್ರತಿ ಇದು ಎಲ್ಲ ಇಡೀ ಬೆಂಗಳೂರು, ಮೈಸೂರು, ಮಂಗಳೂರು ಅಲ್ಲಿ ತುಂಬ ಜೋರಾಗಿ ನಡೀತಾ ಇದೆ. ಇದು ಅಕ್ಷಯ ತೃತೀಯ ಅಂದರೆ ಒಂದು ಸುದಿನ ಅಂತ ಹೇಳ್ತಾ.
ಈಗ ಸರ್, ಚಿನ್ನದ ಬೆಲೆ ಗಗನಕ್ಕೆ ಏರ್ತಾ ಇದೆ, ಆದರೂ ಖರೀದಿದಾರರು ಏನಾದ್ರು ಕಡಿಮೆ
ಚಿನ್ನದ ಬೆಲೆ ಗಗನಕ್ಕೆ ಏರ್ತಾ ಇದೆ. ಆದರೂ ಖರೀದಿದಾರರು 1 ಗ್ರಾಮ್ ಆದರೂ ತಗೊಳ್ಳಿಕ್ಕೆ ಬರ್ತಾ ಇದ್ದಾರೆ.
ಮುಂದೆ ಬರ್ತಾ ಇದ್ದಾರೆ.
ಯಾಕೆಂದರೆ ಈ ಅಕ್ಷಯ ತೃತೀಯ ಅಷ್ಟು ಒಳ್ಳೆಯ ಒಂದು ಮುಹೂರ್ತ ಅಂತೇಳಿ ಬರ್ತಾರೆ.
ಸರ್, ಮುಂಜಾನೆಯಿಂದ ಇವತ್ತು ವ್ಯಾಪಾರ ವಹಿವಾಟು ನಿಮಗೆ ಯಾವ ರೀತಿ ಅನಿಸ್ತಾ ಇದೆ ಅಂತ ಬಾಕಿ ದಿನಕ್ಕೆ ಹೋಲಿಸ್ಕೊಳ್ತಾರೆ?
ಕಳೆದ ವರ್ಷ ಭಾರಿ ಚೆನ್ನಾಗಿತ್ತು, ಈ ವರ್ಷ ಆಗ್ತಾಯಿದೆ, ಇನ್ನೂ ಮುಗಿಬೇಕು ಸದ್ಯ.
ಸಂಜೆವರೆಗೂ ಇರೋದ್ರಿಂದ ಅಂದರೆ ಬೆಳಗ್ಗೆಯಿಂದ ಉತ್ತಮವಾಗಿ ಕಸ್ಟಮರ್ ಬರ್ತಾ ಇದ್ದಾರೆ,
ಅದು ಚೆನ್ನಾಗಿ ಉತ್ತಮ ಚೆನ್ನಾಗಿದೆ. ಮತ್ತು ನಮಗೆ ಒಳ್ಳೆ ಗ್ರಾಹಕರ ಒಂದು ಸಹಕಾರ ಇದೆ.
ಸಹಕಾರ ಇದೆ.
ನಮ್ಮನ್ನು ಅನುಗ್ರಹಿಸ್ತಾರೆ, ಇಲ್ಲಿ ಬಂದು ನಮಗೆ ಸಹಕಾರ ಕೊಡ್ತಾರೆ. ಅವರ
ಈ ಮೂಲಕ ಕೊಡಗು ಧ್ವನಿ ಮೂಲಕ ನಿಮ್ಮ ಗ್ರಾಹಕರಿಗೆ ಏನು ಸಂದೇಶ ಕೊಡ್ತೀರಿ?
ಕೊಡಗಿನ ಎಲ್ಲ ಗ್ರಾಹಕರಿಗೂ ನಾನು ಜಯಲಕ್ಷ್ಮಿ ಜ್ಯುವೆಲರಿ ವತಿಯಿಂದ ನಿಮಗೆ ಒಂದು ಶುಭಾಶಯವನ್ನು ಹೇಳ್ತಾ, ಅಕ್ಷಯ ತೃತೀಯ ದಿನವು ಎಲ್ಲರ ಮನೆಯಲ್ಲಿ ಕೀರ್ತಿ ಬೆಳಗಲಿ, ಆಯುಸ್ಸು, ಆರೋಗ್ಯ, ಐಶ್ವರ್ಯ, ವಿದ್ಯಾ, ಬುದ್ಧಿ, ಸುಖ, ಶಾಂತಿ, ನೆಮ್ಮದಿ ನೆಲೆಸಲಿ. ಶ್ರೀ ಕಾವೇರಿ ಮಾತೆ ಪಾಡಿಯುಗುತ್ತಪ್ಪ ಹಾಗೂ ಶ್ರೀ ಉಮಾವಿಶ್ವ ದೇವಿಯು ಎಲ್ಲರಿಗೂ ಸನ್ಮಂಗಳ ಉಂಟು ಮಾಡಲಿ ಅಂತೇಳಿ ನನ್ನ.
<laughs> ಮೇಡಮ್, ಇಂದು ಈ ಗೋಲ್ಡನ್ನ ಪರ್ಚೇಸ್ ಮಾಡೋಕೆ ಹೆಚ್ಚು ಖುಷಿಯಪ್ಪ?
ಇಂದತ್ರ ದಿವಸ ಅಂಟು ನಂಗೆ ಮನ್ಸಲ್ಗೆ ಮಾಡಿಂಡು ಪರ್ಚೇಸ್ ಮಾಡುವ ನಲ್ಲದಪ್ಪ ಅಂಡು ಅದನ್ನ ಇತ್ತು ಇಂದು ಪರ್ಚೇಸ್ ಮಾಡಿ ನೋಡು.
ಈ ಜಯಲಕ್ಷ್ಮಿ ಜ್ಯುವೆಲರಿ ಹೆಚ್ಚು ಕಾಲದಿಂದ ನಿಂಗೆ ಪರಿಚಯ ಉಂಟು? ಎಂದನೇ ಇಲ್ಲಿ ನಿಂಗೆ ಸರ್ವಿಸ್ ಕೊಟ್ಟ?
ನಂಗೆ ಸುಮಾರು ಕಾಲತ್ಲಿಂಜ, ಸ್ಟಾರ್ಟಿಂಗ್ಲಿಂಜೆ ஒரு 40 ಇಯರ್ಸ್ ಪಕ್ಕ ಹಚ್ಚಿ ಇಲ್ಲಿ ಇಲ್ಲೇ ಖುಷಿಯಪ್ಪ.
40 ಇಯರ್ಸ್. ಖುಷಿಯಪ್ಪ?
ಇಲ್ಲೇ ಇರ್ತಂಡುಳ್ಳ ಎಲ್ಲತ್ಲು ಎಲ್ಲ ಖುಷಿಯಪ್ಪ.
ಖುಷಿಯಪ್ಪ, ನಲ್ಲ ಸರ್ವಿಸ್ ಕೊಟ್ಪ.
ನಲ್ಲ ಸರ್ವಿಸ್ ತಪ್ಪ ಎಲ್ಲತ್ಲು ಅನ್ನೈತು ಇಲ್ಲಿಗೆ ಬಂತು ನಂಗೆ ಉಂಡು ಅನ್ನೆ.
ಮುಂಜಾನೆ ಬಂದನುಂಡು. ಅಂತೂ ಅಕ್ಷಯ ತೃತೀಯ ದಿವಸ ನಂಗಕ್ಕೆ ஒரு ಗೋಲ್ಡ್ ಎಡ್ತ ஒரு ಮನೆಗೆ ஒரு நல்லது ಉಂಡು. ನಂಗೆ ಇಲ್ಲೇ ಬಂತು ಕಾಲಕಾಲ ಎಡ್ತವ.
ಸರ್, ಇಲ್ಲಿ ಸರ್ವಿಸ್ ಎಲ್ಲ ನಿಂಗೆ ನಲ್ಲ ಚಾಯ್ತು?
நல்ல ಚಾಯ್ತಪ್ಪ. ಹಿಂಗ ಎಲ್ಲ ஒரு ಗೋಲ್ಡ್ ಕ್ವಾಲಿಟಿಯು ಎಲ್ಲತ್ತೂ ನಂಗೆ ஒரு நல்லதுண்டு ನಂಬಿಕೆ ಉಂಡು ಇಲ್ಲಿ.
ನಂಬಿಕೆ ಉಂಟು.
ಅನ್ನೆ ಆಯ್ತು ಇಲ್ಲಿಗೆ ಬಪ್ಪು.
ಅಂದರೆ ಮಹಾಲಕ್ಷ್ಮಿ ಮತ್ತೊಂದು ಪ್ರತಿಷ್ಠಿತ ಜ್ಯುವೆಲರಿ ಶಾಪ್, ಅದರ ಒಳ ಪ್ರವೇಶ ಮಾಡ್ತೀನಿ. ಅಲ್ಲಿಯೂ ಕೂಡ ಅಲ್ಲಿಯ ಮಾಲೀಕರನ್ನು ಕೂಡ ಮಾತಾಡಿಸ್ತೀನಿ. ಬನ್ನಿ, ಮಾತಾಡ್ಸ್ಕೊಂಬರ್ತೀನಿ. ಮಹಾಲಕ್ಷ್ಮಿ ಜ್ಯುವೆಲರಿಲಿ ಕೂಡ ವ್ಯಾಪಾರ ವಹಿವಾಟುಗಳು ಅಕ್ಷಯ ತೃತೀಯ ಪ್ರಯುಕ್ತ ಒಂದು ವಿಶೇಷ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ತಾವು ಈಗ ನೋಡ್ತಿರೋದು ಮಹಾಲಕ್ಷ್ಮಿ ಜ್ಯುವೆಲರಿ ಮಾಲೀಕರು ಮತ್ತು ಅವರ ಮಕ್ಕಳೆಲ್ಲರೂ ಕೂಡ ಇವತ್ತು ಶಾಪಿಗೆ ಬಂದಿದ್ದಾರೆ. ಕಸ್ಟಮರಿಗೆ ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದಾರೆ. ತಾವೀಗ ನೋಡ್ಬೋದು, ಇವರು ಕೂಡ ಹಲವು ದಶಕಗಳಿಂದ ಇಂಥದೇ ಉದ್ಯಮದಲ್ಲಿ ಪಾಲ್ಗೊಂಡು ಚಿನ್ನಾಭರಣದ ವ್ಯಾಪಾರವನ್ನು ವಿಶ್ವಾಸಪೂರ್ವಕವಾಗಿ ಕಸ್ಟಮರ್ಗೆ ಕೊಡ್ತಾ ಇದ್ದಾರೆ. ಮೇಡಮ್, ಇವತ್ತು ಅಕ್ಷಯ ತೃತೀಯ, ತಾವು ಎಲ್ಲ ಸಂಸಾರ ಆಗಿ ಬಂದು ಇವತ್ತು ವ್ಯಾಪಾರ ಮಾಡ್ತಿದ್ರಿ, ಏನು ಖುಷಿ ಆಗುತ್ತೆ?
ಇವತ್ತು ಅಕ್ಷಯ ತೃತೀಯ ದಿನ. ಇವತ್ತು ಜನರು ಚಿನ್ನ ಸ್ವಲ್ಪ ತಗೊಳ್ಬೇಕಂತ ಬರ್ತಾ ಇದ್ದಾರೆ. ಚೆನ್ನಾಗಿ ವ್ಯಾಪಾರ ಆಗ್ತಿದೆ.
ಮುಂಜಾನೆಯಿಂದ ನಿಮ್ಮ ಕಸ್ಟಮರ್ ಎಲ್ಲ ಬರ್ತಾ ಇದ್ದಾರೆ?
ಬರ್ತಾ ಇದ್ದಾರೆ. ಹಾಂ ಹಾಂ ಬುಕ್ಕಿಂಗ್ ಸ್ವಲ್ಪ ದಿನ ಮಾಡಿದ್ದಾರೆ.
ಬುಕ್ಕಿಂಗ್ಗಳಿಗೆ ಏನಾರು ಇತ್ವಾ? ಹಾಂ, ಇವತ್ತು ಅಕ್ಷಯ ತೃತೀಯ ಶುಭಾಶಯ ಹೇಳ್ಬೋದಾ?
ಚೆನ್ನಾಗಿ ನಡೀತಾ ಇದೆ. ಎಲ್ರಿಗೂ ಅಕ್ಷಯ ತೃತೀಯದ ಶುಭಾಶಯಗಳು.
ಸುಲೋಚನ ಜ್ಯುವೆಲ್ಲರಿಯಲ್ಲಿ ಕೂಡ ವ್ಯಾಪಾರ ವಹಿವಾಟುಗಳು ನಡೀತಾ ಇದೆ. ತಾವೀಗ ನೋಡ್ಬೋದು, ಆ ಸುಲೋಚನ ವ್ಯಾಪಾರೋದ್ಯಮದಲ್ಲಿ ಅವರು ಕೂಡ ಅನುಭವವನ್ನು ಹೊಂದಿದ್ದಾರೆ. ಬನ್ನಿ, ಅವರ ಮಾಲೀಕರನ್ನು ಕೂಡ ಮಾತಾಡ್ಸೋಣ. ಇವತ್ತು ಅಕ್ಷಯ ತೃತೀಯ, ತುಂಬ ಅನುಭವಿ ಉದ್ಯಮದಲ್ಲಿ ಮಾಡಿದರೆ ಇವತ್ತು ಏನು ಖುಷಿ ಆಗುತ್ತೆ ಸರ್? ಕಸ್ಟಮರ್ ರೆಸ್ಪಾನ್ಸ್ ಯಾವ ರೀತಿ ಇತ್ತು ಬೆಳಿಗ್ಗೆ?
ಅದು ಅಕ್ಷಯ ತೃತೀಯ, ಈಗ ಅಕ್ಷಯ ತೃತೀಯ ಜನರಿಗೆ ಒಂದು ಸಮೃದ್ಧಿ, ಒಂದು ಒಳ್ಳೆಯ ದಿವಸ. ಇವತ್ತು ಅಕ್ಷಯ ಪಾತ್ರೆ ಹೆಂಗೆ ಇದು ತುಂಬ್ತದೆ, ಅದೇ ರೀತಿಲಿ ಮನೆಗೆ ಇವತ್ತು ಆಭರಣ ಎಲ್ಲ ತೊಗೊಂಡೋದ್ರೆ ಅವರಿಗೆ ಇನ್ನು ಡಬಲಾಗಿ ಇರ್ತದೆ, ಅವರ ಮನೆ ಸಮೃದ್ಧಿಯಾಗಿ ಆಗ್ತದೆ. ಆದರೆ ಚಿನ್ನದ ರೇಟು ಸ್ವಲ್ಪ ಜಾಸ್ತಿ ಆಗಿದೆ, ಆದ್ರೂ ತೊಂದರೆ ಇಲ್ಲ, ಎಲ್ಲ ಜನ ಸ್ವಲ್ಪ ಸ್ವಲ್ಪ ಆದರೂ ತೊಗೋಬೋದು, ತೊಗೊಂಡು ಮನೆ ಅಕ್ಷಯವಾಗಲಿ ಅಂಥೇಳಿ ನಮ್ಮ ಒಂದು ಅಭಿಪ್ರಾಯ.
ಸ್ವಲ್ಪ ಅದು ಹಾಂ, ಬೆಲೆ ಜಾಸ್ತಿ ಇದ್ದರೂ ಸಹ ಬರ್ತಾ ಇದ್ದಾರೆ ಕಸ್ಟಮರ್, ಬರ್ತಾರೆ, ಖುಷಿ ಆಗುತ್ತೆ.
ಮೀಡಿಯಮ್ ಬರ್ತಾಯಿದ್ದಾರೆ, ಮೀಡಿಯಮ್ ಆಗಿ ಪರವಾಗಿಲ್ಲ ಬರ್ತಾಯಿದ್ದಾರೆ. ಬೆಲೆ ಜಾಸ್ತಿ ಇದ್ರೂ ಬರ್ತಾಯಿದ್ದಾರೆ.
ಹಾಂ,
ಆಮೇಲೆ ಜನರಿಗೆ ಸಹ ಮುಂದೆ ಅದರಿಂದ ಒಳ್ಳೆ ಲಾಭನೇ ಆಗುತ್ತೆ. ಯಾಕೆಂದರೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ನ್ಯೂಸ್ ಎಲ್ಲ ಬರ್ತಾಯಿದೆ.
ನಂಬಿಕೆ ಇದೆ. ಹಾಂ,
ಆದ್ದರಿಂದ ಈಗ ಮೀಡಿಯಮ್ ಆಗಿ ಸ್ವಲ್ಪ ಕಮ್ಮಿ ಆಗಿದೆ ರೇಟ್ ಎಲ್ಲ, ಪರವಾಗಿಲ್ಲ, ಮೀಡಿಯಮ್ ಆಗಿ ಬರ್ತಾಯಿದ್ದಾರೆ.
ಹೌದು, ಇದರಲ್ಲಿ ಇನ್ನೂ
ಬೆಳಗ್ಗೆ ಸ್ವಲ್ಪ ಚೆನ್ನಾಗಿತ್ತು, ಬ್ಯುಸಿಯಾಗಿತ್ತು, ಈಗ ಸ್ವಲ್ಪ ಬಿಡುವಿದೆ, ಇನ್ನೂ ಖುಷಿ ಇದೆ, ತೊಂದರೆ ಇಲ್ಲ, ಖುಷಿ.
ಹಾಂ ಖುಷಿ ಇದೆ, ಖುಷಿ ಇದೆ. ರಾಜರಾಜೇಶ್ವರಿ ಜ್ಯುವೆಲರಿ ಕೂಡ ನಾನು ಭೇಟಿ ಮಾಡ್ತೀನಿ, ಅಲ್ಲಿಯ ಮಾಲೀಕರನ್ನು ಕೂಡ ನಾನು ಮಾತಾಡಿಸ್ತೀನಿ. ಬನ್ನಿ, ಈಗ ಅವ್ರ ಶಾಪ್ಗೆ ಹೋಗೋಣ. ವೀಕ್ಷಕರೇ, ಮಾಲೀಕರು ಇದ್ದಾರೆ ನಮ್ಮ ಜೊತೆಗೆ, ತುಂಬ ಅನುಭವ ಇದೆ ಚಿನ್ನೋದ್ಯಮದಲ್ಲಿ, ಒಳ್ಳೆ ಸರ್ವಿಸ್ ಕೂಡ ಕೊಡ್ತಾ ಇದ್ದಾರೆ. ಸರ್, ಇವತ್ತು ಅಕ್ಷಯ ತೃತೀಯ ಬಗ್ಗೆ ಏನು ಹೇಳೋದು?
ಮೊದಲನೇದಾಗಿ ಎಲ್ಲರೂ ವೀಕ್ಷಕರೆಲ್ಲರಿಗೂ ಹಾರ್ದಿಕ ಅಕ್ಷಯ ತೃತೀಯ ಬಗ್ಗೆ ಹಾರ್ದಿಕ ಶುಭಾಶಯಗಳು.
ಸರ್, ಇವತ್ತು ಬೆಳಗಿಂದ ವ್ಯಾಪಾರ ಯಾವ ರೀತಿ ಇದೆ
ಎಲ್ಲರಿಗೂ ಪರವಾಗಿಲ್ಲ, ಎಲ್ಲ ಕಸ್ಟಮರು ಬಂದು ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದಾರೆ, ಚೆನ್ನಾಗಿ ವ್ಯಾಪಾರ ಆಗಿದೆ.
ಸರ್? ಇದು ಚಿನ್ನದ ಬೆಲೆ ದಿನ ದಿನ ಜಾಸ್ತಿ ಆಗ್ತದೆ,
ಅದೊಂದೇ ಒಂದು ದೊಡ್ಡ ಸಮಸ್ಯೆ ಆಗಿದ್ದು. ಚಿನ್ನದ ರೇಟ್ ಸ್ವಲ್ಪ ಕಮ್ಮಿ ಇದ್ದರೆ ಇನ್ನೂ ಹೆಚ್ಚಿನ ಗ್ರಾಹಕರು ಬಂದು ಪರ್ಚೇಸ್ ಮಾಡ್ತಿದ್ರು. ಈ ರೇಟ್ ಜಾಸ್ತಿ ಆಗಿದ್ರೆ ಅಂತೂ ಸ್ವಲ್ಪ ಸ್ವಲ್ಪ ಜಾಸ್ತಿ ತೆಗೆದ್ರು ಸ್ವಲ್ಪ ಸಣ್ಣ ಸಣ್ಣ ತೆಗಿತಾ ಇದ್ದಾರೆ.
ಆದರೂ ಸ್ವಲ್ಪ ಸ್ವಲ್ಪ ಆ ರೆಸ್ಪಾನ್ಸ್ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
Hello people, it's pleasure to welcome you back to our channel. You can make yourself peaceful by listening to these devotional songs, and it is available in many languages here. Thanks for watching. Please don't forget to subscribe our channel.
ಇವಾಗ ಪ್ರತಿಷ್ಠಿತ ನಾಗಲಕ್ಷ್ಮಿ ಹಾಗೂ ಪ್ರಶಾಂತ್ ಜ್ಯುವೆಲರಿಯ ಮುಂಭಾಗದಲ್ಲಿದ್ದೀನಿ. ಅಲ್ಲಿಯ ಮಾಲೀಕರನ್ನು ಕೂಡ ನಾನು ಮಾತಾಡಿಸ್ತಾ ಹೋಗ್ತೇನೆ. ಇವತ್ತಿನ ವ್ಯಾಪಾರ ವಹಿವಾಟು ಅಕ್ಷಯ ತೃತೀಯ ಬಗ್ಗೆ ಯಾವ ರೀತಿ ಮುಂಜಾನೆಯಿಂದ ಆಗಿದೆ ಅನ್ನೋದು ಕೂಡ ತಿಳ್ಕೊಂಡು ಬರೋಣ. ಇವತ್ತಿನ ವ್ಯಾಪಾರ ವಹಿವಾಟುಗಳು ಯಾವ ರೀತಿ ನಿಮಗೆ ಮುಂಜಾನೆಯಿಂದ ಇದ್ವು ಅಂತ ಹೇಳಿ?
ಅದೇ ಒಳ್ಳೆ ಚೆನ್ನಾಗಿ ರೆಸ್ಪಾನ್ಸ್ ಇತ್ತು.
ಓಕೆ,
ಹ್ಯಾಪಿ ಅಕ್ಷಯ ತೃತೀಯದ ಶುಭಾಶಯಗಳು.
ಶುಭಾಶಯ.
ಪಾಡಿಗ್ ತಪ ಕಾವೇರಿ ಮಾತೆ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಸರ್, ತಾವು ಒಬ್ಬರು ಹಿರಿಯ ಚಿನ್ನೋದ್ಯಮದ ವ್ಯಾಪಾರದಲ್ಲಿ ಇದ್ದೀರಿ. ಇವತ್ತು ಚಿನ್ನ ಬೆಲೆ ಭಾರಿ ಗಗನಕ್ಕೆ ಏರ್ತಾ ಇದೆ, ಆದರೆ ವ್ಯಾಪಾರ ಏನೋ ಹಾಂ,
ವ್ಯಾಪಾರ ಆಗ್ತಾ ಉಂಟು. ಇನ್ನು ಮುಂದಕ್ಕೆ ಇನ್ನೂ ಜಾಸ್ತಿ ಆಗುವ ಲಕ್ಷಣ ಕಾಣ್ತಾ ಉಂಟು ರೇಟ್.
ಆದರೆ ಚಿನ್ನಕ್ಕೇನು ಬೇಡಿಕೆ ಕಡಿಮೆ ಆಯ್ತಾ ಇಲ್ಲ?
ಇನ್ನು ಚಿನ್ನಕ್ಕೆ ಬೇಡಿಕೆ ಕಮ್ಮಿ ಇಲ್ಲ, ಇನ್ನೂ ಜಾಸ್ತಿಯೇ ಬರ್ತದೆ.
ಪ್ರಶಾಂತ್ ಅವರು ತುಂಬ ಅನುಭವನ ಚಿನ್ನೋದ್ಯಮದಲ್ಲಿ ಹೊಂದಿದ್ದಾರೆ. ಸರ್, ಇವತ್ತು ಅಕ್ಷಯ ತೃತೀಯ, ಮುಂಜಾನೆಯಿಂದ ವ್ಯಾಪಾರ ವಹಿವಾಟುಗಳು ಯಾವ
ಹೋದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಕಡಿಮೆನೇ ಅಂತೂ ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ.
ಕಡಿಮೆ?
ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಸ್ವಲ್ಪ ಪರವಾಗಿಲ್ಲ ಅನಿಸ್ತಾ ಇದೆ. ಇದು ಚಿನ್ನ ಬೆಲೆ ಜಾಸ್ತಿ ಆಗಿರೋದಲ್ಲ, ಅದನ್ನು ಪರವಾಗಿಲ್ಲ ನಡೀತಾ ಇದೆ.
ಚಿನ್ನದ ಬೆಲೆ ಇಷ್ಟೊಂದು ಗಗನಕ್ಕೆ ಏರ್ತಾ ಇದ್ರು ಕಸ್ಟಮರ್ದು ಯಾವ ರೀತಿ ಇದೆ?
ಕಸ್ಟಮರ್ ಅಂದರೆ ಅವರು ಬಡ್ಜೆಟ್ ವೈಸಿಗೆ ಆಗೋಗಿದೆ. ಏಕೆಂದರೆ 1 ಲಕ್ಷ ಅವ್ರ ಬಡ್ಜೆಟ್ ಇದ್ದರೆ ಅದು ಕರೆಕ್ಟಾಗಿ ಐಟಮ್ ತೊಗೋತಾರೆ ಅಷ್ಟೇ, ಕಡಿಮೆ ತೊಗೊಳಲ್ಲ. ಅಂದರೆ ತೂಕ ಕಡಿಮೆಯಲ್ಲಿ ತಗೋತಿದ್ದಾರೆ, ಜಾಸ್ತಿ ವೇಟ್ ತಗೋತಾ ಇಲ್ಲ, ಆ ಥರ ಬರ್ತಾ ಇದೆ.
ಆದರೂ ಚಿನ್ನಕ್ಕೆ ಬೇಡಿಕೆ ಕಡಿಮೆ ಪ್ರಮಾಣದಲ್ಲಿ ತಗೊಳ್ತಾರೆ.
ಬೇಡಿಕೆ ಇದೆ, ಬೇಡಿಕೆ ಇದೆ, ಆದರೆ ಕಡಿಮೆ ಕಡಿಮೆ ಆಗ್ತಾ ಅನಿಸುತ್ತೆ.
ಇವತ್ತು ಕೊಡಗು ಧ್ವನಿ ಮೂಲಕ ನಾಡಿನ ಜನತೆಗೆ ಅಕ್ಷಯ ತೃತೀಯ ಬಗ್ಗೆ ಏನು ಹೇಳ್ಬೋದು?
ನಾಡಿನ ಸರ್ವ ಜನತೆಗೂ ಅಕ್ಷಯ ತೃತೀಯ ಶುಭಾಶಯ ಹೇಳಲಿಕ್ಕೆ ಬಯಸ್ತೇನೆ. ಮೊದಲನಾಗಿ ಅಕ್ಷಯ ತೃತೀಯದಲ್ಲಿ ಚಿನ್ನ ತಗೊಂಡ್ರೆ ಒಳ್ಳೆಯದು ಅಂತ ಸುಮಾರು ವರ್ಷದಿಂದ ಬರ್ತಾ ಇದೆ. ಜನರ ಮೇಲೆ ಆ ನಂಬಿಕೆ ಇದೆ, ಅದೇ ಥರ ನಡ್ಕೊಂಡು ಹೋಗ್ತಾ ಮುಂದುವರಿತಾ ಇದೆ.
ಅದೇ ರೀತಿ ಮುಂದುವರಿಲಿಕ್ಕೆ. ಗೋಣಿಕೊಪ್ಪಲಿನ ಮತ್ತೊಂದು ಪ್ರತಿಷ್ಠಿತ ಜ್ಯುವೆಲರಿ ಶಾಪು ಓಂಕಾರ್. ಇಲ್ಲಿ ಪ್ರಕಾಶ್ ಅವರು ಒಳ್ಳೆಯ ಸರ್ವಿಸನ್ನು ಕೊಡ್ತಾರೆ ಅಂತೇಳಿ ನಾಗರಿಕರಲ್ಲಿ ಅಭಿಪ್ರಾಯ ಇದೆ. ಇವತ್ತು ಅಕ್ಷಯ ತೃತೀಯ ಬಗ್ಗೆ ಯಾವ ರೀತಿ ಅವರು ಜನರೊಟ್ಟಿಗೆ ಬೆರಿತಿದ್ದಾರೆ, ವ್ಯಾಪಾರ ಕೂಡ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ಅವರಿಂದನೇ ತಿಳ್ಕೊಳ್ಳೋಣ ಬನ್ನಿ. ಸರ್, ಇವತ್ತು ಅಕ್ಷಯ ತೃತೀಯ, ಬಂಗಾರದ ಬೆಲೆ ಗಗನಕ್ಕೇರ್ತಾ ಇದ್ರು ಕಸ್ಟಮರ್ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ?
ಹೌದು, ನಮಸ್ಕಾರ. ರೇಟ್ ಎಷ್ಟಾದರೂ ಚಿನ್ನ ಚಿನ್ನನೇ. ಅದಕ್ಕೆ ಜನಗೆ ರೇಟಿಂದ ಲೆಕ್ಕ ಇಲ್ಲ. ಅವ್ರಿಗೆ 1 ಲಕ್ಷ ಇದ್ದರೆ 1 ಲಕ್ಷಕ್ಕೆ ಎಷ್ಟು ಬರ್ತದೆ ಅಷ್ಟಾರು ಚಿನ್ನ ತಗೊಳ್ಳೇಬೇಕು. ಅವ್ರಿಗೆ ಸಂತೋಷ ಅದು.
ಹೌದು
ಚಿನ್ನ ಯಾವತ್ತೂ ಹಾಳಾಗಲ್ಲ, ಯಾವತ್ತೂ ಅವರು ವಾಪಸ್ ಕೊಟ್ಟು ದುಡ್ಡು ಸಿಗ್ತದೆ ಅಂತೇಳಿ ಜನ ತಗೊಳ್ತಾ ಇದ್ದಾರೆ.
ಸರ್, ಮುಂಜಾನೆಯಿಂದ ತಾವು ಒಂದು ಒಳ್ಳೆ ಕಸ್ಟಮರ್ ಆಗಿ, ಒಂದು ಮಾಲೀಕರಾಗಿ ಕಸ್ಟಮರ್ಗೆ ಯಾವ ರೀತಿ ಸರ್ವಿಸ್ ಸಿಗ್ತಾ ಇದೆ?
ಎಲ್ಲ ಸರ್ವಿಸ್ ಚೆನ್ನಾಗಿ ಕೊಡ್ತಾ ಇದ್ದೀವಿ, ಎಲ್ಲ ಸೌಲಭ್ಯ ಹೇಗಿದೆ ಎಲ್ಲ ಮಾಡಿ ಕೊಡ್ತಾ ಇದ್ದೀವಿ.
ರೆಸ್ಪಾನ್ಸ್ ಚೆನ್ನಾಗಿದೆ, ಓಕೆ.
ಚೆನ್ನಾಗಿದೆ, ತೊಂದರೆ ಇಲ್ಲ.
ಕೊಡಗು ಧ್ವನಿ ಮೂಲಕ ಏನು ಹೇಳ್ಬೋದು ನಾವು ಜನರಿಗೆ ಇವತ್ತು ಅಕ್ಷಯ ತೃತೀಯ?
ಕೊಡಗು ಧ್ವನಿ ಮೂಲಕ ಹೇಳ್ತಾ ಇರೋದು ಅಂದರೆ ಜನ ಜಾಸ್ತಿ ಚಿನ್ನ ತಗೊಳ್ತಾ ಇರಲಿ, ನಮ್ಮ ಅಂಗಡಿಗೆ ಬರ್ತಾ ಇರಲಿ ಅಂತ ಆಸೆ ಅಷ್ಟೇ. ಓಕೆ.
ಸರ್, ಇವತ್ತು ಅಕ್ಷಯ ತೃತೀಯ, ವ್ಯಾಪಾರ ವಹಿವಾಟು ಎಷ್ಟು ಚೆನ್ನಾಗಿ ನಡೀತಾ ಇದೆ?
ಸರ್, ಅಕ್ಷಯ ತೃತೀಯ ವ್ಯಾಪಾರ ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ, ಕಳೆದ ಸಲಕ್ಕಿಂತ ಈ ಸಲ ಪರವಾಗಿಲ್ಲ, ಪರವಾಗಿಲ್ಲ, ಚೆನ್ನಾಗಿದೆ.
ಓಕೆ.
ಆದರೆ ರೇಟ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ದೊಡ್ಡ ಐಟಮ್ ಬದಲು ಸಣ್ಣ ಐಟಮ್ಗೆ ಸ್ವಲ್ಪ ಮೂವಿಂಗ್ ಜಾಸ್ತಿ ಇದೆ. ದೊಡ್ಡ ಐಟಮ್ ಸ್ವಲ್ಪ ಕಮ್ಮಿ ಆಗಿದೆ ರೇಟ್ ಜಾಸ್ತಿ ಇರೋದ್ರಿಂದ. ಆದರೂ ಪರವಾಗಿಲ್ಲ.
ಈಗ ತಾವು ಕಸ್ಟಮರ್ಗೆ ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದೀರಾ?
ಹೌದು, ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದೀವಿ. ಕಸ್ಟಮರ್ನ ಸಣ್ಣದಾದರೂ ದೊಡ್ಡದಾದರೂ, ರಶ್ ಇದ್ರೂ ಸಮೇತ, ಯಾವುದಿದ್ರು ಸಮೇತ ಎಲ್ಲ ಅಟೆಂಡ್ ಮಾಡ್ತಾ ಇದ್ದೀವಿ.
ಒಳ್ಳೆ
ಪ್ರತಿಯೊಂದು ರೀತಿಯಲ್ಲಿ ಕಸ್ಟಮರ್ಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆ ಥರದಲ್ಲಿ ಇದು ಮಾಡಿದ್ದು.
ಜ್ಯುವೆಲರಿ ನನ್ನ ಹಿಂಭಾಗದಲ್ಲಿದೆ, ಅಲ್ಲಿಗೂ ಕೂಡ ನಾನು ತೆರಳ್ತೀನಿ. ಅವರ ಮಾಲೀಕರು ಏನು ಹೇಳ್ತಾರೆ ಅದನ್ನು ಕೂಡ ಕೇಳ್ಕೊಂಡು ಬರೋಣ. ಇವತ್ತು ಅಕ್ಷಯ ತೃತೀಯ, ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಅಕ್ಷಯ ತೃತೀಯ ಈ ವರ್ಷ ಸ್ವಲ್ಪ ಅಷ್ಟೊಂದು ಪ್ರಬಲ ಕಾಣ್ತಾ ಇಲ್ಲ. ರೇಟೆಲ್ಲ ಚಿನ್ನದ ರೇಟ್ ಜಾಸ್ತಿ ಆಗಿರೋದ್ರಿಂದ ಮೀಡಿಯಮ್ಮಾಗಿ ಚೆನ್ನಾಗಿ ನಡೀತಾ ಇದೆ.
ಜಾಸ್ತಿ ಐತೆ. ಓಕೆ. ಆದ್ರೆ ಬೆಳಗಿಂದ ವ್ಯಾಪಾರ ಇದೆ, ಸಣ್ಣ ಪ್ರಮಾಣದಲ್ಲಾದರೂ ನಡೀತಾ ಇದೆ.
ಬೆಳಗಿಂದ ವ್ಯಾಪಾರ ಇದೆ, ಪರವಾಗಿಲ್ಲ. ಒಂದು ಒಂದು ನಡೀತಾ ಇದೆ, ನಡೀತಾ ಇದೆ, ಚೆನ್ನಾಗಿದೆ, ಪರವಾಗಿಲ್ಲ.
ಸರ್, ಮುಂದೆ ಚಿನ್ನದ ಬೆಲೆ ಇನ್ನಷ್ಟು ಗಗನಕ್ಕೇರ್ಬೋದಾ ನಿಮ್ಮ ಅಭಿಪ್ರಾಯ ಹಿರಿಯರಾಗಿ?
ಜಾಸ್ತಿ ಆಗೋ ಮೂಮೆಂಟ್ಸ್ ಜಾಸ್ತಿ ಇದೆ. ಮತ್ತು ಏನು ಯುದ್ಧ ಶುರುವಾಗೋ ಮೂಮೆಂಟ್ಸ್ ಇದೆ ಅಲ್ಲ, ಶೇರ್ ಮಾರ್ಕೆಟಲ್ಲೆಲ್ಲ ಕಚ್ಚಿದೆ.
ಅದೇ. ಹಾಂ, ಚಿನ್ನ
ಅದರಿಂದ ಸ್ವಲ್ಪ ಇನ್ನೂ ಚಿನ್ನದ ರೇಟ್ ಜಾಸ್ತಿ ಆಗೋ ಮೂಮೆಂಟ್ಸ್ ಇದೆ, ಕಮ್ಮಿ ಆಗೋ ಚಾನ್ಸಸ್ಸು ತುಂಬ ತುಂಬ ಕಮ್ಮಿ ಇದೆ.
ಚಾನ್ಸಸ್ ಕಡಿಮೆ. ಅಕ್ಷಯ ತೃತೀಯ ಕಸ್ಟಮರ್ಸ್ ಎಲ್ಲ ರೆಸ್ಪಾನ್ಸ್ ಹೆಂಗಿದೆ ಅಂತ?
ಮೊದಲನೇದಾಗಿ ನಮ್ಮ ಅಕ್ಷಯ ತೃತೀಯದ ನಮ್ಮ ಶುಭಾಶಯಗಳು. ಅಕ್ಷಯ ತೃತೀಯ ಅಂದರೆ ಏನಂತ ಹೇಳಿದರೆ, ಚಿನ್ನ ತೊಗೊಂಡ್ರೆ ಮನೆಯಲ್ಲಿ ಸೌಭಾಗ್ಯ ಭಾಗ್ಯ ಬರುತ್ತೆ ಅಂತ, ಲಕ್ಷ್ಮಿ ಬರುತ್ತೆ ಅಂತ ಎಲ್ಲ ಸಂಪ್ರದಾಯವಾಗಿ ಹೇಳೋ ಇದು. ಎಷ್ಟೇ ಚಿನ್ನ ಜಾಸ್ತಿ ಆದರೂ ಯಾವತ್ತೂ ವ್ಯಾಪಾರ ಕಮ್ಮಿ ಅಂತ ಆಗೋದಿಲ್ಲ. ಇನ್ನು ಮುಂದೆ ಎಷ್ಟು ಜಾಸ್ತಿ ಆದರೂ ಕಮ್ಮಿ, ಕೆಲವರು ಹೇಳಿದ್ರೆ ಕಮ್ಮಿ ಆಗ್ಬೋದು ಅಂತ, ಯಾವ ಕಾರಣಕ್ಕೆ ಕಮ್ಮಿ? ಹಿಂದಿನ ಇತಿಹಾಸ ನಾವು ನೋಡಿದರೆ ಯಾವ ಇದರಲ್ಲೂ ಕಮ್ಮಿ ಇಲ್ಲ.
ಕಡಿಮೆ
ದಯವಿಟ್ಟು ಎಲ್ಲರೂ ಬಂದು ವ್ಯಾಪಾರ ಮಾಡಿ, ಚಿನ್ನ ತಗೊಳ್ಳಿ, ಬೆಳ್ಳಿ ತಗೊಳ್ಳಿ, ಲಕ್ಷ್ಮಿಯನ್ನು ಮನೆಗೆ ಕೊಂಡೊಯ್ಯಿರಿ.
ಇರೋದ್ರಲ್ಲಿ ಅಂತ ಹೇಳಿ.
Kodagudwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.